ಹಳಿಯಾಳದಲ್ಲಿ ರಸ್ತೆಗಿಳಿದ ಖಾಕಿ, ಹನ್ನೆರಡು ದ್ವಿಚಕ್ರ ವಾಹನಗಳು ವಶ. ಸಂಚಾರಿ ನಿಯಮಗಳ ಪಾಲನೆಯ ಸಮರ್ಪಕ ಅನುಷ್ಠಾನಕ್ಕಾಗಿ ಮತ್ತು ಸುಗಮ ಸಂಚಾರದ ಹಿತದೃಷ್ಟಿಯಿಂದ ಹಳಿಯಾಳದಲ್ಲಿ ಸಿಪಿಐ ಜೈಪಾಲ್ ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ಪಿಎಸ್ಐಗಳಾದ ವಿನೋದ್ ರೆಡ್ಡಿ ಮತ್ತು ಕೃಷ್ಣಗೌಡ ಅರಕೇರಿ ಅವರ ನೇತೃತ್ವದಲ್ಲಿ ಪೊಲೀಸರು ಹಳಿಯಾಳ ಪಟ್ಟಣದಲ್ಲಿ ವಿಶೇಷವಾಗಿ ವಯಸ್ಸು ಹದಿನೆಂಟು ಮೀರದ ಮತ್ತು ಚಾಲನಾ ಪರವಾನಗಿ ಇಲ್ಲದೆ ಓಡಿಸಲಾಗುತ್ತಿದ್ದ ಹನ್ನೆರಡು ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡಿರುವ ಘಟನೆ ಇಂದು ಸೋಮವಾರ ನಡೆದಿದ್ದು, ಈ ಬಗ್ಗೆ ಇಂದು ಸಂಜೆ ಐದು ಗಂಟೆಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಈಗಾಗಲೇ ಹಳಿಯಾಳದ ಪೊಲೀಸ್ ಅಧಿಕಾರಿಗಳು ವಾಹನ ಸವಾರರಿಗೆ ಹಾಗೂ ವಾಹನ ಮಾಲಕರಿಗೆ ಕಠಿಣ ಎಚ್ಚರಿಕೆಯನ್ನು ನೀಡಿದ್ದಾರೆ. ಪಾಲಕರು ಮಕ್ಕಳಿಗೆ ತಮ್ಮ ವಾಹನವನ್ನು ಚಲಾಯಿಸಲು ನೀಡಬೇಡಿ, ಕಾನೂನು ಕಠಿಣವಾಗಿದೆ. ವಾಹನಗಳನ್ನು ಹಿಡಿದಂತಹ ಸಂದರ್ಭದಲ್ಲಿ ನನಗೆ ಅವರು ಗೊತ್ತು, ಇವರು ಗೊತ್ತು ಅಂತ ಫೋನ್ ಮಾಡಬೇಡಿ, ನಮಗೂ ಎಲ್ಲರೂ ಗೊತ್ತು ಎಂದು ಎಚ್ಚರಿಕೆಯನ್ನು ಪೊಲೀಸ್ ಅಧಿಕಾರಿಗಳು ನೀಡಿದ್ದಾರೆ. ಸಂಚಾರ ನಿಯಮಗಳನ್ನು ಪಾಲಿಸದ ವಾಹನಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಪೊಲೀಸ್ ಅಧಿಕಾರಿಗಳು ಎಚ್ಚರಿಕೆಯನ್ನು ನೀಡಿದ್ದಾರೆ.